ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾ, ತಾಲೂಕಾ ಮತ್ತು ಗ್ರಾಮ ಪಂಚಾಯಿತಿ ಚುನಾವಣೆ ಕುರಿತು ವಿಚಾರಗೋಷ್ಠಿ ನಡೆಸಲಾಯಿತು. ಹೌದು ವೀಕ್ಷಕರೇ, ಮಾರ್ಚ್ ಎಂಟರಂದು ತಾಲೂಕು, ಜಿಲ್ಲೆ ಮತ್ತು ರಾಜ್ಯದ ಸಲಹಾ ಸಮಿತಿಯ ಮುಖಂಡರು, ಹಿರಿಯರು, ಪದಾಧಿಕಾರಿಗಳ ಸಹಯೋಗದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಸರ್ಕಾರ ಮಾಡಿರುವಂತಹ ಯೋಜನೆಯ ಕಾರ್ಯಗಳ ವಿಚಾರ ಸಂಕಿರಣ ಮತ್ತು ಉದ್ದೇಶಗಳ ಮಾಹಿತಿ ಕೊಡುವಂತಹ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಇಂಡಿ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸಂಕಿರಣದಲ್ಲಿ ಪಾಲ್ಗೊಳ್ಳುವಂತೆ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರು ಎಂಎಸ್ ಲೋಣಿ ಮಾತನಾಡಿದರು. ಝಳಕಿ ಪ್ರವಾಸಿ ಮಂದಿರದಲ್ಲಿ ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ ಆಶ್ರಯದಲ್ಲಿ ಪ್ರಚಾರ ಸಮಿತಿಯ ಕೆಪಿಸಿಸಿ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾ, ತಾಲೂಕಾ ಮತ್ತು ಗ್ರಾಮ ಪಂಚಾಯಿತಿ ಚುನಾವಣೆ ಕುರಿತು ವಿಚಾರಗೋಷ್ಠಿ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಶರಣಪ್ಪ ಕೊಟಗಿ ಮಾತನಾಡಿ, ಬಿಜೆಪಿ ಪಕ್ಷದ ಮುಖಂಡರು ಸುಳ್ಳಿನ ವಿಷಯದ ಬೀಜವನ್ನು ಬಿತ್ತಿ ಜನರಿಗೆ ಉಣಬಡಿಸುತ್ತಿದ್ದಾರೆ. ಅದರಲ್ಲೂ ನಮ್ಮ ದೇಶದ ಪ್ರಧಾನಿಗಳು ಟ್ರಂಪ್ ಜೊತೆ ಕೈಜೋಡಿಸಿ ತೆರಿಗೆಯಲ್ಲಿ ಭಾರೀ ಮೋಸ ಮಾಡುತ್ತಿದ್ದಾರೆ. ಶ್ರೀಮಂತರಿಗೆ ಮೇಲೆತ್ತಿ ಬಡವರಿಗೆ ನೆಲಕಚ್ಚುವಂಥ ಕೆಲಸ ನಡೆಸಿದ್ದಾರೆ. ರೈತರಿಗೆ ಯಾವುದೇ ತೆರನಾದ ಸಹಾಯ ಮಾಡದೆ ಅನ್ಯಾಯವೆಸಗಿದ್ದಾರೆ. ಸರ್ಕಾರ ಬಿಜೆಪಿ ಸರ್ಕಾರ ಎಂದು ಹೇಳಿದರು. ಬಡವರ ಪರ, ರೈತರ ಪರ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ. ಬಡವರ, ರೈತರ ಶೈಕ್ಷಣಿಕ, ಆರ್ಥಿಕ ಉನ್ನತಿ ಬಯಸಿ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಯಾವುದೇ ಅಡೆತಡೆ ಇಲ್ಲದೆ ಸಾಗಿಸಿದ್ದು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿರವರ ನೇತೃತ್ವದ ಸರ್ಕಾರ. ಸಾಕಷ್ಟು ಯೋಜನೆಗಳು ಮಾಡಿದ್ದೇವೆ. ಒಂದೇ ಸಮಯದಲ್ಲಿ ನಮ್ಮ ಜಿಲ್ಲೆ ಬರಡು ಜಿಲ್ಲೆಯಾಗಿತ್ತು. ಇವತ್ತು ಎಲ್ಲೆಂದರಲ್ಲಿ ಹಸಿರು ಹಸಿರಾಗಿ ರಾರಾಜಿಸುತ್ತಿದೆ. ಇದಕ್ಕೆಲ್ಲ ಸಿದ್ದರಾಮಯ್ಯನವರ ಸಹಕಾರ ಎಂದು ಸಂತೋಷ ವ್ಯಕ್ತಪಡಿಸಿದರು. ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬಿ ಸಿ ಸಾವ್ಕಾರ್ ಮಾತನಾಡಿ, ನಮ್ಮ ಸರ್ಕಾರ ಬಡವರಿಗೆ, ಬೀದಿ ವ್ಯಾಪಾರಸ್ಥರಿಗೆ, ಮಹಿಳೆಯರಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದೆ. ಮಹಿಳೆಯರಿಗೆ ಭಾಗ್ಯಲಕ್ಷ್ಮಿ, ಉಚಿತ ಬಸ್ ಸೌಲಭ್ಯ, ಬಡವರಿಗೆ ಉಚಿತ ವಿದ್ಯುತ್, ವಿದ್ಯಾರ್ಥಿಗಳಿಗೆ ಯುವ ನಿಧಿ ಎಲ್ಲವೂ ಕೊಟ್ಟು ಒಳ್ಳೆಯ ಸಮಾಜ ಸೇವೆ ನಿರ್ವಹಿಸಿದೆ. ಇದೆಲ್ಲವೂ ಮಾಡೋದರ ಜೊತೆಗೆ ನಮ್ಮ ಕಾರ್ಯಕರ್ತರನ್ನು ಸಹ ಮೇಲೆತ್ತುವ ಕೆಲಸ ಮಾಡಲಿ ಎಂದು ವಿನಂತಿಸಿಕೊಂಡರು. ಕಾರ್ಯಕರ್ತರು ಹಗಲು ರಾತ್ರಿ ಎನ್ನದೇ ದುಡಿದು ಪಕ್ಷದ ಬೆಳವಣಿಗೆ ಮಾಡಿದ್ದಾರೆ. ಅವರ ಕುಟುಂಬ ಚೆನ್ನಾಗಿದ್ದರೆ ಸಂತೋಷ ಎಂದರು. ನಾಳೆ ನಡೆಯುವ ಮಾರ್ಚ್ ಎಂಟರಂದು ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಪಕ್ಷದ ಮಾಹಿತಿ ಮತ್ತು ವಿಚಾರಗೋಷ್ಠಿಗೆ ಹಾಜರಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ರಣಕಹಳೆ ಬಾರಿಸೋಣ ಎಂದು ಜೈಬೇರಿ ಘೋಷಣೆ ಹಾಕಿದರು. ಈ ಸಂದರ್ಭದಲ್ಲಿ G S Mahabaleshwar, M M Mulla, S M Mirde, army wing V Patil, S Bentigeri, Sadashiva Math, ರಾಜ್ಯ ಎಸ್ ಎಸ್ ಸಿಎಸ್ಟಿ ಘಟಕದ ಉಪಾಧ್ಯಕ್ಷರು ಸಣ್ಣಪ್ಪ ತಳವಾರ್, ಗಣೇಶ್ ನಾಯಕ್, ಪ್ರಶಾಂತ್ ಪೂಜಾರಿ, ಸುನಿಲ್ ಕ್ಷತ್ರಿ, ಅಬ್ದುಲ್ ಇಂಡಿಕರ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ನಮ್ಮ ಡಿ ಕೆ ಶಿವಕುಮಾರ್, ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರರು ಇಡೀ ದೇಶದಲ್ಲಿ ಅತ್ಯಂತ ಅನುಭವಿಕರು. ಆಡಳಿತಾತ್ಮಕವಾಗಿ ದರೋಡೆ ಯಾರೇ ಮಾಡಲಿ, ಎಂಥವ್ರು ಮಾಡಲಿ, ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕಾನೂನುಗಳನ್ನು ಡಾಕ್ಟರ್ ಜಿ ಪರಮೇಶ್ವರರು ಕೈಗೊಳ್ಳಲು ಆದೇಶಗೊಳಿಸಿದ್ದಾರೆ. ಬರೇ ಮೌಖಿಕವಾಗಿ ಅಲ್ಲ, ಸ್ಟ್ರಿಕ್ಟಾಗಿ ಅದಕ್ಕೆ ಇದನ್ನು ನೋಟಿಸನ್ನು ಕೊಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಕೂಡ ಅಲ್ಲೇ ಅಹಿತಕರ ಘಟನೆ ಕಂಡು ಬಂದಲ್ಲಿ ಕಾನೂನಾತ್ಮಕವಾಗಿ ಅದನ್ನು ಉಗ್ರ ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ. ನಾವು ಯಾವತ್ತೂ ಅಂಥದಕ್ಕೆ ಅವಕಾಶ ಕೊಡೋದಿಲ್ಲ.
ಹೇಳಿದ್ದಾರೆ ಸರ್. ಬಟ್ ಇದು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಇಂಥ ಕಾಯಿ ದರೋಡೆ, ಹಗಲು ದರೋಡೆಗಳು ಸಿನಿಮೆಯ ರೀತಿಯಲ್ಲಿ ನಿಂತವೆ.
ಹಗಲು ದರೋಡೆ ನಡೀತಾವೆ. ಬಸ್ ಸ್ಟ್ಯಾಂಡ್ ಎಲ್ಲ ಕಡೆ ಅದೇ ಜಾಸ್ತಿ ನಡೆದು.
ಇಂಡಿ ಬಸ್ ಸ್ಟ್ಯಾಂಡ್ ಆಮೇಲೆ ಸಿಂದಗಿ ಬಸ್ ಸ್ಟ್ಯಾಂಡ್ ಅಂತೂ ಓಪನ್ ಆಗಿ ಓಪನ್ ಆಗಿ ಮಾಡ್ಲಿಕ್ಕಾರೆ.
ಇಂಡಿ ಸಿಂದಗಿ ಆಲ್ಮೇಲೆ ಮಹಿಳೆಯರ ಜೀವನ ಮಹಿಳೆಯರ ಜೀವ ಜೀವ ಅವ್ರ ಕೈಯಲ್ಲಿ ಇಟ್ಕೊಂಡು ನಡೆದ ಪರಿಸ್ಥಿತಿ ದುರ್ಘಟನೆ ನಡೆದೋಗಿದೆ ಸರ್.
ನಿನ್ನೆ ಬಿಟ್ಟು ಮೊನ್ನೆ ಒಂದು ಘಟನೆ ಐತ್ರಿ ಇಲ್ಲಿ ಇಂಡಿ ಒಳಗೆ.
ಅದೇ ಮಾತಾಡೋಣ ಅದ್ರ ವಿಷಯ. ಬ್ಲಾಕ್ ಕಾಂಗ್ರೆಸ್ದ ಅಡಿಯಲ್ಲಿ ಕರೆದಂಥ ಒಂದು ಮಾಧ್ಯಮ ಗೋಷ್ಠಿಗೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪ್ರದೇಶ್ ಪ್ರದೇಶ್ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಚೀಫ್ ಕೋಆರ್ಡಿನೇಟರ್ ಆದಂಥ ಸನ್ಮಾನ್ಯ ಶ್ರೀ ಶರಣಪ್ಪಣ್ಣ ಕೊಟ್ಟಗಿ ಸರ್ ಅವರೇ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಆತ್ಮೀಯರಾದ ಸಾವ್ಕಾರ್ ಅವರೇ, ಇನ್ನೋರ್ವ ಪ್ರಚಾರ ಸಮಿತಿಯ ಕೋಆರ್ಡಿನೇಟರು ವಿಜಯಪುರ ಜಿಲ್ಲಾ ಪ್ರಚಾರ ಸಮಿತಿಯ ಉಸ್ತುವಾರಿಗಳು ಆದ ಶ್ರೀ ಮಹಾಬಲೇಶ್ವರ್ ಜಿ ಎಸ್ ಅವರೇ ಮತ್ತು ನಮ್ಮ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಮಿರ್ದೆ ಅವರೇ, ಅವರೊಂದಿಗೆ ಆಗಮಿಸಿರುವ ಮಾರ್ಚ್ ಎಂಟರಂದು ವಿಜಯಪುರ ಜಿಲ್ಲೆಯಲ್ಲಿ ಪ್ರಚಾರ ಸಮಿತಿ ವತಿಯಿಂದ ಎಲ್ಲ ಹದಿನೇಳು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಹಾಗೂ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳಿಗೆ ಮತ್ತು ವಿಶೇಷವಾಗಿ ಅದರಲ್ಲಿ ಬಿ ಎಲ್ ಒಗಳಂತೇಳಿ ನಾವೇನು ಮತಗಟ್ಟೆ ವೈಸ್ ಮಾಡ್ತಾ ಇದ್ದೇವೆ ಅವರನ್ನು ಸಹ ಸೇರಿಸಿಕೊಂಡು ಒಂದು ಬೃಹತ್ ತರಬೇತಿ ಶಿಬಿರವನ್ನು ಮಾಡಬೇಕು ಅಂತಕ್ಕಂಥ ವಿಚಾರ ಈಗಾಗಲೇ ನಮ್ಮ ನಾಯಕರು ಹಂಚ್ಕೊಂಡಿದ್ದಾರೆ. ಅದರ ಉದ್ದೇಶ ಅವ್ರು ಹೇಳಿದ್ರು, ಕಾಂಗ್ರೆಸ್ ಪಕ್ಷ ತಮ್ಮೆಲ್ಲರಿಗೂ ಗೊತ್ತಿದೆ, ನುಡಿದಂಥ ನಡೆದಂಥ ಸರ್ಕಾರ ಕೊಟ್ಟಿದ್ದು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ. ಯಾಕಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಆಗಲಿ ಮತ್ತು ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಇಲ್ಲಿಯವರೆಗೆ ಅನೇಕ ಜನಪರ ಕಾರ್ಯಗಳು ವಿಜಯಪುರ ಜಿಲ್ಲೆಯಲ್ಲಿ ಆಗಿದ್ದಾವಂತಂದ್ರೆ ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿದ್ದಾವಂತೇಳಿ ಎಲ್ಲ ಜಿಲ್ಲೆಯ ಜನರು ಹೇಳ್ತಾರೆ.
ಯಾಕಂದರೆ ನಮ್ಮ ಜಿಲ್ಲೆಗೆ ಮುಖ್ಯವಾಗಿ ಬರಗಾಲ ಪ್ರದೇಶ ಅಂತ ಹೆಸರುವಾಸಿಯಾಗಿತ್ತು. ಹಿಂದಿನ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರದಲ್ಲಿ ಜನಸಂಪನ್ಮೂಲ ಮಂತ್ರಿಗಳು ನಮ್ಮ ಜಿಲ್ಲೆಯವರೇ ಆಗಿದ್ದರಿಂದ ಅನೇಕ ನೀರಾವರಿ ಕೆಲಸಗಳಾದವು, ಕೆರೆ ತುಂಬು ಕೆಲಸಗಳಾದವು. ಜೊತೆ ಜೊತೆಗೆ ಮತ್ತೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರಕ್ಕೆ ಬರುವಾಗ ಪಂಚ ಗ್ಯಾರಂಟಿ ಯೋಜನೆಗಳನ್ನು ತರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ಐದು ಗ್ಯಾರಂಟಿಗಳನ್ನು ಜನರಿಗೆ ಕೊಟ್ಟರು. ಇವತ್ತು ಕೋಮುವಾದಿ ಭಾರತೀಯ ಜನತಾ ಪಕ್ಷ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಏನಂತೇಳಿ, ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರ ಗ್ಯಾರಂಟಿ ಕೊಡೋದ್ರ ಮುಖಾಂತರ ಮತದಾರರಿಗೆ ಮೋಸ ಮಾಡಿದೆ ಅಂತ ಹೇಳಿ ನಾವು ಹೇಳೋದಕ್ಕೆ ಬಯಸ್ತಾ ಇದ್ದೇವೆ. ಈ ನಾಡಿನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದಾರಂತಂದ್ರೆ, ಈ ದೇಶದ ಕಟ್ಟಕಡೆಯ ವ್ಯಕ್ತಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸದೃಢ ಆದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದನ್ನ ದೇಹವನ್ನಾಗಿಟ್ಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಬ್ಬ ಮನುಷ್ಯ, ಕಟ್ಟಕಡೆಯ ಮನುಷ್ಯನೂ ಸಹ ಆರ್ಥಿಕವಾಗಿ ಮುಂದೆ ಬಂದಾಗ ಮಾತ್ರ ಅವನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪ್ರಗತಿ ಹೊಂದಲಿಕ್ಕೆ ಸಾಧ್ಯದ ಅಂತಕ್ಕಂಥ ಉದ್ದೇಶದಿಂದ ವೈಯಕ್ತಿಕ ಯೋಜನೆಗಳನ್ನು ತಂದು ಅಂತ ಮಹಿಳೆಯರಿಗೆ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡೋದಾಗಿರ್ಬೋದು, ಉಚಿತ ಬಸ್ ಪಾಸ್ ಕೊಡೋದಾಗಿರ್ಬೋದು, ಕರೆಂಟ್ ಬಿಲ್ ಉಚಿತ ಕೊಡೋದಾಗಿರ್ಬೋದು, ಅಥವಾ ನಮ್ಮ ವಿದ್ಯಾರ್ಥಿಗಳಿಗೆ ಗೌರವಧನ ಕೊಡ್ತಕ್ಕಂಥ ಯೋಜನೆಗಳ ತರುವ ಉದ್ದೇಶ ಏನಪ್ಪಾ ಅಂದ್ರೆ, ಯಾರು ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಅವರನ್ನು ಗಟ್ಟಿಗೊಳಿಸಿದಾಗ ಮಾತ್ರ ಅವರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮುಂದೆ ಬರಲು ಸಾಧ್ಯ ಅಂತಕ್ಕಂಥ ಉದ್ದೇಶದಿಂದ ಈ ಯೋಜನೆಯನ್ನು ತಂದಿದ್ದಾರೆ. ಇದನ್ನೆಲ್ಲ ಅವತ್ತಿನ ತರಬೇತಿ ದಿವಸ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ತಿಳಿಸಿ ಹೇಳಿ ಮುಂಬರ್ತಕ್ಕಂಥ ಚುನಾವಣೆಗಳು ಇನ್ನು ಸ್ವಲ್ಪ ದಿನದಲ್ಲಿ ತಾವೆಲ್ಲ ಏನು ಕೇಳಿದಿರಿ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಸಿಗ್ತಕ್ಕಂಥ ಕಾಲ್ ಬಂದಿದೆ. ಏಪ್ರಿಲ್ ಮೇ ತಿಂಗಳಲ್ಲಿ ಮೋಸ್ಟ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆಗಳು ಬರ್ತಾ ಇದ್ದಾವೆ. ಇವತ್ತು ಬಿಜೆಪಿ ಒಂದು ಸುಳ್ಳನ್ನ ನೂರು ಸಲ ಹೇಳ್ಕೊಂಡು ಕಿಶಿಂದ್ರೆ ಅವರು ಸುಳ್ಳೇ ಬಿತ್ತಲ್ಕತ್ತಾರೆ. ನಾವು ಕೆಲಸ ಮಾಡಿದ್ರು ಸಹ ನಾವು ಹೇಳ್ಕೊಳ್ಳೋದಿಲ್ಲ, ಕೆಲಸ ಮಾಡೋದೇ ನಮ್ಮ ನಾಯಕರು ವೃತ್ತಿಯನ್ನಾಗಿ ಮಾಡ್ಕೊಂಡ್ ಬಂದಾರ. ಇವತ್ತು ನಮ್ಮ ಪ್ರಚಾರ ಸಮಿತಿ ಅಂತೇಳಿ ಏನು ರಾಜ್ಯದೊಳಗೆ ಇದೆ, ಕೆ ಪಿ ಸಿ ಸಿ ಪ್ರಚಾರ ಘಟಕ ಇವತ್ತು ಬಹಳ ಕ್ರಿಯಾಶೀಲರಾಗಿ ನಮ್ಮ ಜಿಲ್ಲೆಗೆ ಕೆಲಸ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಎಂಟನೇ ತಾರೀಕಿಗೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲ್ಲಿ ಎಲ್ಲರನ್ನ ಕರೆದು ನಮ್ಮ ಸರ್ಕಾರದ ಯೋಜನೆಗಳು ಯಾವ ರೀತಿ ನಾವು ಜನಪರವಾಗಿ ಕೊಟ್ಟಿದ್ದೇವೆ ತಮಗೆಲ್ಲ ಗೊತ್ತಿದೆ. ಕೆಲವು ದಿನಗಳ ಹಿಂದೆ ಅಂದರೆ ಎರಡು ಸಾವಿರ ಹದಿನೆಂಟರಿಂದ ಇಪ್ಪತ್ತ್ಮೂರರವರೆಗೆ ಕಾಂಗ್ರೆಸ್ಸೇತರ ಸರ್ಕಾರ ರಾಜ್ಯದಲ್ಲಿತ್ತು.
ಇವತ್ತು ರೈತರ ಕೃಷಿ ಹೊಂಡಗಳಾಗಲಿ, ಡ್ರಿಪ್ ಸಬ್ಸಿಡಿ ಆಗಲಿ, ಯಾವುದೇ ನಾವು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ಗಳಿಗೆ ಸಬ್ಸಿಡಿ ಕೊಡ್ತಕ್ಕಂಥ ಎಲ್ಲವನ್ನೂ ನಿಲ್ಲಿಸ್ಬಿಟ್ರು. ರೈತರಿಗೆ ಒಂದೇ ರೂಪಾಯಿ ಯೋಜನೆಗಳು ಅವ್ರು ಕೊಡಲಿಲ್ಲ. ಇವತ್ತು ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅವಕ್ಕೆಲ್ಲ ಪುನರುಚ್ಚೇತನ ಕೊಟ್ಟು ಆ ಹಳೆ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದು ಇವತ್ತು ರೈತ ಪರ, ಗ್ರಾಮೀಣ ಪ್ರದೇಶದ ಪರ, ಮಹಿಳೆಯರ ಪರ, ಯುವಕ ಪರವಾದಂಥ ಯೋಜನೆಗಳು ಮತ್ತು ಅದು ಶಾಶ್ವತ ಯೋಜನೆ. ಕೇವಲ ನಾವು ಮೂಗಿಗೆ ತುಪ್ಪ ಒರೆಸೋ ಕಾರ್ಯಕ್ರಮಗಳನ್ನು ಕೊಡ್ತಾ ಇಲ್ಲ. ಅವರ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕಂದ್ರೆ ಏನ್ ಬೇಕು ಅಂತ ಯೋಜನೆಗಳನ್ನು ರೂಪಿಸಿ ಕೊಡ್ತಕ್ಕಂಥ ಕೆಲಸ ಕರ್ನಾಟಕ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಈ ಯೋಜನೆಗಳನ್ನ ತಿಳಿಸಿ ಹೇಳಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ನಾಯಕರು ತರಬೇತಿಯನ್ನು ಇಟ್ಕೊಂಡಿದ್ದಾರೆ. ಇದಕ್ಕೆ ನಮ್ಮ ರಾಜ್ಯದ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಸೊರಕೆ ಸಾಹೇಬರು ಬರ್ತಾ ಇದ್ದಾರೆ. ಅನೇಕ ಜನ ಹಿರಿಯರು, ಉಪನ್ಯಾಸಕರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಎಂ ಬಿ ಪಾಟೀಲ್ ಇರ್ತಾರೆ ಸ್ಥಳೀಯ
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಸಾಹೇಬರು.
ಕಾಂಗ್ರೆಸ್ ಪ್ರಚಾರ ಸಮಿತಿಯ ಕಾರ್ಯಾಗಾರ ಮುಂಬರುವ ಮಾರ್ಚ್ ಎಂಟರಂದು ನಡೆಸಬೇಕೆಂಬುದು ತೀರ್ಮಾನ ಆಗಿದೆ. ಈ ದಿಶೆಯಲ್ಲಿ ಇವತ್ತು ಜಳಕಿಯಲ್ಲಿ ಉಪಸ್ಥಿತರಿರುವ ನಮ್ಮೆಲ್ಲರ ಆತ್ಮೀಯರು, ಕ್ರಿಯಾಶೀಲ ವಿಜಾಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಲೋನಿ ಅವರೇ, ನನ್ನೊಂದಿಗೆ ಬೆಂಗಳೂರಿನಿಂದ ಆಗಮಿಸಿದಂಥ ಕರ್ನಾಟಕ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾದ ಮಾನ್ಯ ಶ್ರೀ ಮಹಾಬಲೇಶ್ವರ ಅವರೇ, ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರೇ ಹಾಗೂ ಜಿಲ್ಲಾ ಪ್ರಚಾರ ಸ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಮಾನ್ಯ ಶ್ರೀ ಸರ್ಫರಾಜ್ ನಿದ್ದೆ ಅವರೇ, ನನ್ನೊಂದಿಗೆ ಆಗಮಿಸಿದಂಥ ಶಿವಯೋಗಿ ಬೆಂಡಿಗೇರಿ ಅವರೇ, ವಿದ್ಯಾಧರ್ ಅವರೇ, ಪ್ರಚಾರ ಸಮಿತಿಯ ಬ್ಲಾಕ್ ಅಧ್ಯಕ್ಷರೇ, ಎಸ್ ಸಿ ಎಸ್ ಟಿ ಘಟಕ, ಇನ್ನುಳಿದ ಎಲ್ಲ ಘಟಕದ ಅಧ್ಯಕ್ಷರೇ, ಮಾಜಿ ಸೈನಿಕರ ಜಿಲ್ಲಾ ಅಧ್ಯಕ್ಷರಾದ ಮಾನ್ಯ ಶ್ರೀ ವಿದ್ಯಾಧರ ಪಾಟೀಲ್ ಅವರೇ, ಈಗ ನಾವು ರಾಜ್ಯಾದ್ಯಂತ ತರಬೇತಿ ಕಾರ್ಯಾಗಾರವನ್ನು ಮಾಡ್ತಾ ಇದ್ವಿ. ಹುಬ್ಬಳ್ಳಿಯಲ್ಲಿ ನಾವು ಒಂದು ಹನ್ನೆರಡು ದಿನದ ಹಿಂದೆ ನಾವು ಮಾಡಿದ್ದೇವೆ. ತದನಂತರ ಬಾಗಲಕೋಟೆಯಲ್ಲಿ ಕೂಡ ಎಲ್ಲರ ಸಮ್ಮುಖದಲ್ಲಿ ಮಾಡಿದ್ದೇವೆ. ಈಗಾಗಲೇ ತಮಗೆಲ್ಲ ತಿಳಿದಿರುವ ಹಾಗೆ ಕಾಂಗ್ರೆಸ್ ಪಕ್ಷ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾಗಲಿಂದ ಹಿಡಿದು ಇವತ್ತಿನವರೆಗೆ ಏನು ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದೆ ಅದನ್ನೆಲ್ಲ ನಾವು ಕಾರ್ಯಾಗಾರದಲ್ಲಿ ತಿಳಿಸ್ಬೇಕನ್ನುವ ದಿಶೆಯಲ್ಲಿ ನಾವೆಲ್ಲ ಇದ್ದೀವಿ. ಆ ದಿಶೆಯಲ್ಲಿ ಜಳಿ ಬಳ್ಳೊಳ್ಳಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯವರು ಹೆಚ್ಚು ಪಾಲ್ಗೊಳ್ಬೇಕು. ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ದವರು ಪ್ರಚಾರ ಸಮಿತಿ ಕೈಗೊಳ್ಳುತ್ತಿರುವ ಈ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು. ಆ ದಿಶೆಯಲ್ಲಿ ನಾವು ಈಗ ಇಲ್ಲಿ ಜಳಕಿಯಲ್ಲಿ ಬಂದಿದ್ದೇವೆ. ಬರಲು ತಡವಾಗಿದ್ದರಿಂದ ಕ್ಷಮೆ ಇರಲಿ. ಶಾಸಕರನ್ನು ಕಂಡು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಅದಕ್ಕೆ ತಮ್ಮ ಪ್ರೋತ್ಸಾಹ ಹೆಚ್ಚು ಹೆಚ್ಚಿರಲಿ. ಇದನ್ನು ಬಿಟ್ಟು ಮತ್ತೇನಾದರೂ ತಾವು ಮಾಧ್ಯಮ ಮಿತ್ರರು ನಮ್ಮನ್ನು ಕೇಳೋದಿದ್ರೆ ಕೇಳ್ಬೋದು.
ಬಹಳಷ್ಟು ದರೋಡೆಗಳು, ಕಳವು ಪ್ರಕರಣಗಳು ಆಗಿದಾವ ಅಂತ ಹೇಳಿದ್ರಿ. ತಮ್ಮೆಲ್ಲರ ಗಮನಕ್ಕೆ ತರಕ್ ಬಯಸ್ತೀನಿ, ರಾಜ್ಯದಲ್ಲಿ ಅತಿ ಹೆಚ್ಚಿನ ಒಂದು ದರೋಡೆ ಮನಗೂಳಿ ಬ್ಯಾಂಕ್ ದರೋಡೆ ಆಯ್ತು. ಅದ್ರ ಜೊತೆ ಜೊತೆಗೆ ಚಡ್ಚಾಣದಲ್ಲಿ ಒಂದು ದರೋಡೆ ಆಯ್ತು. ಇತ್ತಿತ್ತಲಾಗಿ ಹಲಸಂಗಿಯಲ್ಲಿ ಒಂದು ಬಂಗಾರದ ಅಂಗಡಿ ದರೋಡೆ ಹಾಡು ಹಗಲೇ ಆಯ್ತು.
ಸರ್,
ಈ ಎಲ್ಲ ಕೃತ್ಯಗಳಲ್ಲಿ ಅಪರಾಧಿಗಳನ್ನ ನಮ್ಮ ಜಿಲ್ಲಾ ಪೊಲೀಸರು ಅತಿ ಬೇಗನೆ ಬಂಧಿಸಿದ್ದಾರೆ ಮತ್ತು ಅದನ್ನ ರಿಕವರಿ ಮಾಡ್ಕೊಂಡಿದ್ದಾರೆ.
ಪೊಲೀಸ್ ಲೈನ್.
ನಾವು ದರೋಡೆ ಆಗುವುದು ಅದು ಸ್ವಾಭಾವಿಕ, ದುಷ್ಕರ್ಮಿಗಳು ಎಲ್ಲಿ ಮಾಡ್ತಾರೋ ಹೆಂಗ್ ಮಾಡ್ತಾರೋ ಅದು ಗೊತ್ತಾಗೋದಿಲ್ಲ. ಆದರೆ ಅದರಲ್ಲಿ ಪೊಲೀಸ್ ಇಲಾಖೆ ವಿಫಲರಾಗಿ ಅವರನ್ನು ಬಂಧಿಸುವಲ್ಲಿ, ಅದನ್ನು ವಸೂಲಿ ಮಾಡುವಲ್ಲಿ ಆಗಿತ್ತಪ್ಪ ಅಂದ್ರೆ ನಾವು ಪೊಲೀಸ್ ಇಲಾಖೆ ಮೇಲಾಗ್ಲಿ ಸರ್ಕಾರದ ಮೇಲೆ ಆರೋಪ ಮಾಡ್ಬೋದು. ಬಟ್ ಇವತ್ತೇನಾಗಿದೆ ಅಂದ್ರೆ ನಾವು ಅಪ್ರಿಸೈಟ್ ಮಾಡ್ಬೇಕು. ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗ್ಲಿ, ಜಿಲ್ಲಾ ಪೊಲೀಸ್ ಇಲಾಖೆ ಆಗ್ಲಿ, ಮೂರೂ ಪ್ರಕರಣಗಳಲ್ಲಿ ಅಪರಾಧಿಗಳನ್ನ ಬಂಧಿಸಿ ಅವ್ರು ಏನ್ ಮಾಡ್ಕೊಂಡು ಹೋಗಿದ್ರು ಅದನ್ನು ವಸೂಲಿ ಮಾಡಿದ್ದಾರೆ. ಇನ್ನು ಕೆಲವೊಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳುವು ಆಗ್ತಾ ಇದ್ದಾವೆ ಅಂತಂದ್ರೆ ಇದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಇವತ್ತು ಬಂಗಾರ ಬೆಲೆ ಹೆಚ್ಚಾಗಿರ್ಬೋದು. ಇವತ್ತು ನಾವೆಲ್ಲ ನೋಡ್ತೇವೆ, ಐವತ್ತು ಅರವತ್ತು ಸಾವಿರ ರೂಪಾಯಿ ಇದ್ದಿದ್ದು ಬಂಗಾರ ಇವತ್ತ ದೀಡ್ ಲಕ್ಷ ರೂಪಾಯಿ ಆಗೈತಿ.
ಮೂರು ಲಕ್ಷ.
ಹಿಂಗಾಗಿ ಕಳ್ಳರಿಗೆ ಏನಾಗ್ಬಿಟ್ಟೈತಿ, ಮೊದಲ ಒಂದ್ ಎಲ್ಲಾರೆ ಮನಿಗ್ ಹೋಗಿ ತುಡುಗ್ ಮಾಡಿದ್ರೆ ಎರಡ್ ಮೂರ್ ಲಕ್ಷ ಸಿಕ್ತಿತ್ತು. ಇವತ್ತೊಂದ್ ಬಂಗಾರ ತಾಳಿ ಹಾಕೊಂಡಿದ್ರೆ ಐದ್ ತೊಲಿ ಬಂಗಾರ ತಾಳಿ ಇರ್ತದ, ಅದನ್ನ ಹರ್ಕೊಂಡು ಹೋದ್ರಪ್ಪ ಅಂದ್ರೆ ಏಳೆಂಟು ಲಕ್ಷ ರೂಪಾಯಿ ಸಿಕ್ಬಿಡ್ತದ ಅವ್ರಿಗೆ. ಅದಕ್ಕೆ ನಾವು ಸಾರ್ವಜನಿಕದಲ್ಲಿ ಜೀವನದಲ್ಲಿ ಇರ್ತಕ್ಕಂಥವ್ರು ನಾವು ಸಹ ನಮ್ಮ ತಾಯಂದಿರಿಗೆ ಹೇಳ್ಬೇಕಾಗ್ತದೆ, ನಾವು ಹೊರಗೆ ಹೋಗುವಾಗ ಎಷ್ಟು ಸೇಫ್ಟಿಯಿಂದ ಹೋಗ್ಬೇಕು. ನಮ್ಮ ಕೇವಲ ಬಂಗಾರ ಅಷ್ಟೇ ಹೋಗ್ತೈತಿ, ಹಣ ಅಷ್ಟೇ ಹೋಗ್ತದಲ್ಲ, ಅವತ್ತು ಜೀವ ಹಾನಿಗಳೇ ಆಗೋದು. ನಾವು ಮೊನ್ನೆ ಇಂಡಿ ಘಟನೆ ನೋಡಿದೆವು, ಆ ತಾಯಿನ ಅವರು ಸೈಕಲ್ ಮೋಟರ್ ಮೇಲೆ ಬಂದು ಜಕ್ಕೊಂಡಾಕ ದಪ್ಪ ಅಂತ ಬಿದ್ದ್ ಬಿಟ್ರು ಅವ್ರು. ಅವ್ರಿಗೆ ಏನಾದ್ರೂ ಹೆಚ್ಚಿನ ಅನಾಹುತ ಆಗಿತ್ತುಪ್ಪ ಅಂದ್ರೆ ಬಹಳ ಕಷ್ಟ ಅದ. ಅದಕ್ಕೆ ನಾವು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ನಮ್ಮ ಕುಟುಂಬದವರಾಗ್ಲಿ ನಮ್ಮ ಸಂಬಂಧಿಕರಿಗಾಗ್ಲಿ ನಾವು ಇವತ್ತು ಅದನ್ನ ನಮ್ಮ ಶ್ರೀಮಂತಿಕೆ ತೋರಿಸೋದು ಅದ್ರದ್ದು ಅನ್ನೋದಕ್ಕಿಂತ ನಾವು ಆದಷ್ಟು ಅದನ್ನು ಕಾಯ್ಕೊಂಡಿರೋದು ಮುಖ್ಯ. ಬಟ್ ಜಿಲ್ಲಾ ಆಡಳಿತ ಯಾವುದರಲ್ಲಿ ವಿಫಲರಾಗಿಲ್ಲ, ಯಾವುದೇ ಘಟನೆ ಆಗ್ಲಿ. ನಾನು ನಿನ್ನೆನೆ ಎಸ್ ಪಿ ಅವ್ರ ಜೊತೆ ಮಾತಾಡಿದಾಗ ಇವತ್ತೇನು ಹಲಸಂಗಿ ಘಟನೆ ಪುನಾದಾಗ ಆರೋಪಿಗಳು ಸಿಕ್ಕಿದಾರೆ ಅಧ್ಯಕ್ಷರೇ, ಇವತ್ತು ನಮ್ಮ ಟೀಮ್ ಹೋಗೈತ್ ಪುನಾಕ, ನಾಳೆಗೆ ಅರೆಸ್ಟ್ ಮಾಡ್ಕೊಂಡು ತೊಗೊಂಬರ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವ್ರು ಎರಡು ದಿವಸಗಳ ಹಿಂದೆ. ಮೋಸ್ಟ್ಲಿ ಇವತ್ತು ಅವ್ರನ್ನ ತಂದು ಮತ್ತು ಮನಗೂಳಿ ಮತ್ತು ಚಡಚಣ ಪ್ರಕರಣದಲ್ಲಿಯೂ ಇಬ್ಬರು ಆರೋಪಿಗಳನ್ನ ಅವ್ರು ಅರೆಸ್ಟ್ ಮಾಡಿದ್ದಾರೆ.
ಇಲ್ಲ.
ಹಿಂಗಾಗಿ ಇವು ಪ್ರಕರಣಗಳು ಸಮಾಜದಲ್ಲಿ ನಡಿ ನಡೀತಾವು, ಬಟ್ ಅದು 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 ಕ್ಕೆ ಅಷ್ಟು ಭದ್ರಾಗಿ ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮಗೊಂದು ವಿಷಯ.
ಕಳ್ಳರಿಗೆ ಭಯನೇ ಇಲ್ಲಲ್ಲ ಸರ್. ಎನ್ಕೋಟ್.